ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ಆ್ಯಕ್ಚುಲಿ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ನಾನು ಲಾಸ್ಟ್ ವಿಡಿಯೋನ wolf magic begin now ಅಂತ ಹೇಳಿ ಒಂದು ನಾನು ವಿಡಿಯೋನ ಕೊಟ್ಟಿದ್ದೀನಿ. ಆದರೆ ಇದನ್ನು ಹೇಗೆ ಮಾಡಬೇಕು, ಏನಕ್ಕೆ ಮಾಡಬೇಕು, ಯಾವುದಕ್ಕೆಲ್ಲ ಮಾಡಬೇಕು ಅನ್ನೋದು ಸಾಕಷ್ಟು ಜನಗಳಿಗೆ ಒಂದು ಡೌಟ್ ಇದೆ. ಸೊ ಕಮೆಂಟ್ಸ್ ಮುಖಾಂತರನೂ ನನಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಡೈರೆಕ್ಟಾಗಿ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅನ್ನೋದನ್ನು ಈ ಒಂದು ಸ್ವಿಚ್ ವರ್ಡನ್ನು ನಾವು ಕೊಟ್ಟರೆ ಯಾರು ಯಾವುದಕ್ಕೆಲ್ಲ ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದು ಯಾರಿಗೂ ಕನ್ಫ್ಯೂಷನ್ಸ್ ಇರಬಾರ್ದು ಅಂತ ಹೇಳಿ ನಾನು ಎಲ್ಲರಿಗೂ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನೋಡಿ, ನಾವು ಹಿಂದಿನ ಕಾಲದಿಂದಲೂ ಮತ್ತು ಇವತ್ತು ಮುಂದಕ್ಕೂ ಪ್ರತಿಯೊಂದಕ್ಕೂ ನಾವು ಒಂದು ಅನಿಮಲ್ಸ್ಗಳ ಜೊತೆನಲ್ಲೇ ಇದ್ದೀವಿ. ಅನಿಮಲ್ಸ್ಗಳ ಒಂದು ಉಪಯೋಗನೂ ಕೂಡ ನಮಗಾಗ್ತಾ ಇದೆ. ನಮ್ಮಿಂದ ಅನಿಮಲ್ಸ್ಗಳಿಗೆ ಉಪಯೋಗ ಇದೆ, ಅನಿಮಲ್ಸ್ಗಳಿಂದ ನಮಗೆ ಉಪಯೋಗ ಇದೆ. ಹೀಗಿರುವಾಗ ಈ ಒಂದು ಬ್ರಹ್ಮಾಂಡದಲ್ಲಿ ಒಂದು ಸೃಷ್ಟಿ ಆಗಿರುವಂಥದ್ದು ನಾವಷ್ಟೇ, ಮನುಷ್ಯರಷ್ಟೇ ಇಲ್ಲ, ಇಲ್ಲಿ ಸಾಕಷ್ಟು ಒಂದು ಸುಂದರವಾದ ಬ್ರಹ್ಮಾಂಡವನ್ನು ಭಗವಂತ ಕ್ರಿಯೇಟ್ ಮಾಡಿದ್ದಾನೆ. ನಾವು ಮನುಷ್ಯರನ್ನ ಕ್ರಿಯೇಟ್ ಮಾಡಿರೋ ಜೊತೆಯಲ್ಲಿ ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರ, ಸಾಕಷ್ಟು ಒಂದು ಸುಂದರವಾದ ಬ್ರಹ್ಮಾಂಡವನ್ನ, ವಿಶ್ವವನ್ನ ಸೃಷ್ಟಿ ಮಾಡಿದ್ದಾನೆ ಭಗವಂತ. ಅದರಲ್ಲಿ ನಮಗೆ ಈ ಅನಿಮಲ್ಸ್ಗಳು ನಮ್ಮ ಜೊತೆಯಲ್ಲೇನೆ ಅದು ಕೂಡ ತನ್ನ ಜೀವನವನ್ನ ಬದುಕ್ಸ್, ಅದು ಕೂಡ ಒಂದು ಬದುಕ್ತಾ ಇದೆ ನಮ್ಮೊಟ್ಟಿಗೆ. ಫಾರ್ ಎಕ್ಸಾಂಪಲ್, ನಿಮಗೆ ನಾವು ನಾಯಿಯನ್ನ ತಗೊಂಡ್ರೆ, ಅಂದರೆ ಡಾಗ್, ನಾಯಿಯನ್ನ ನಾವು ತಗೊಂಡಾಗ ಏನಾಗುತ್ತೆ ಹೇಳಿ, ಅದು ಮನುಷ್ಯನ ಜೊತೆನಲ್ಲೇನೆ ಬದುಕ್ತಾ ಇದೆ ಇವತ್ತು. ಮನುಷ್ಯನ ಜೊತೆನಲ್ಲಿ ಬದುಕೋದಕ್ಕಿಂತ ಮನುಷ್ಯನನ್ನ ತುಂಬ ಸೇಫ್ ಆಗಿ ನೋಡ್ಕೊಳ್ತಾ ಇದೆ, ಕಾಪಾಡ್ತಾ ಇದೆ ಅಂತ ಹೇಳೋದ್ರಲ್ಲಿ ಎರಡು ಮಾತೇ ಇಲ್ಲ. ಅಷ್ಟೊಂದು ನಮ್ಮನ್ನ ಅದು ಕಾಪಾಡ್ತಾ ಇದೆ. ಹೀಗಿರುವಾಗ ಮನುಷ್ಯನ ಪ್ರತಿಯೊಂದು ಚಲನವಲನಗಳು ನಾಯಿಗೆ ಗೊತ್ತಾಗುತ್ತೆ, ಪ್ರತಿಯೊಂದು ಚಲನವಲನಗಳು ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಮನುಷ್ಯನ ಮಾನಸಿಕ ಸ್ಥಿತಿ ಇವತ್ತು ಯಾವ ರೀತಿ ಇದೆ ಅನ್ನೋದು ಕೂಡ ನಾಯಿಗೆ ಅರ್ಥ ಆಗುತ್ತೆ. ನಾವು ಕೋಪದಲ್ಲಿದ್ದೀವಾ, ನಾವು ದುಃಖದಲ್ಲಿದ್ದೀವಾ, ನಾವು ಸಂತೋಷವಾಗಿದ್ದೀವಾ, ಪ್ರತಿಯೊಂದು ಕೂಡ ನಾಯಿ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಭಗವಂತ ನಾಯಿಗೆ ಕೊಟ್ಟಿದ್ದಾನೆ. ಸೊ ಹೀಗಿರುವಾಗ ಅದು ನಮಗೆ ಯಾವಾಗ ತೊಂದರೆ ಬರುತ್ತೆ, ನಮಗೆ ಯಾವಾಗ ಕಷ್ಟ ಬರುತ್ತೆ ಅನ್ನೋದು ಕೂಡ ನಾಯಿಗೆ ಗೊತ್ತಿದೆ. ಅಂಥದ್ರಲ್ಲಿ ಎಷ್ಟೋ ಮನುಷ್ಯನ ಕಷ್ಟವನ್ನ ನಾಯಿ ಪರಿಹರಿಸಿರುವಂಥ ಉದಾಹರಣೆಗಳು ಸಾಕಷ್ಟು ಇದೆ.
ಮನುಷ್ಯನ ಕಷ್ಟವನ್ನ ನಾಯಿ ತಗೊಂಡು ತನ್ನ ಪ್ರಾಣವನ್ನು ಬಿಟ್ಟಿರುವಂಥ ಉದಾಹರಣೆಗಳು ಸಾಕಷ್ಟು ಇದೆ. ಹೀಗಿರುವಾಗ ನಮ್ಮೊಟ್ಟಿಗೆ ಸಾಕಷ್ಟು ಅನಿಮಲ್ಸ್ಗಳನ್ನ ಜೊತೆಯಾಗಿ ಬದುಕ್ತಾ ಇದ್ದೀವಿ. ಮನುಷ್ಯನಿಗೆ ಮಾತ್ರ ಅಲ್ಲ, ಅನಿ ಯಾವುದು ಅನಿಮಲ್ಸ್ಗೂ ಕೂಡ ಸ್ಪಿರಿಟ್ ಗೈಡ್ಸ್ ಇದ್ದಾರೆ, ಅವ್ರಿಗೂ ಕೂಡ ಸ್ಪಿರಿಟ್ ಗೈಡ್ಸ್ ಇದ್ದಾರೆ. ಮನುಷ್ಯನಿಗೆ ಮಾತ್ರ ಸ್ಪಿರಿಟ್ ಇರುವಂಥದ್ದು ಅಂತ ಯಾರೂ ತಿಳ್ಕೊಂಡಿಲ್ಲ. ಹಾಗೆ ಅನಿಮಲ್ಸ್ಗಳಲ್ಲೂ ಕೂಡ ಈ ಸ್ಪಿರಿಟ್ ಗೈಡ್ಸ್ ಇರೋದ್ರಿಂದ ಅವರು ಸದಾಕಾಲ ಮನುಷ್ಯನೊಟ್ಟಿಗೆ ಇದ್ದು ಮನುಷ್ಯನಿಗೆ ಬೇಕಾಗುವಂಥ ಕಷ್ಟಗಳನ್ನು ಅಥವಾ ಅವರಿಗೆ ಸಮಾಧಾನ ಆಗೋ ರೀತಿ, ಅವರಿಗೆ ಇನ್ನೇನೋ ಪ್ರೊಟೆಕ್ಷನ್ ಕೊಡೋ ರೀತಿ ಆ ಸ್ಪಿರಿಟ್ ಗೈಡ್ಸು ಯಾವಾಗಲೂ ಸಿದ್ಧ ಇರ್ತಾರೆ. ಆದರೆ ಆ ಸ್ಪಿರಿಟ್ ಗೈಡ್ಸ್ಗೆ ನಾವು ಕನೆಕ್ಟ್ ಆಗಬೇಕು, ಆ ಎನರ್ಜಿಗೆ ನಾವು ಕನೆಕ್ಟ್ ಆಗಬೇಕು. ಇದು ಈ ಒಂದು ರಹಸ್ಯವನ್ನು ನೀವೆಲ್ಲರೂ ತಿಳ್ಕೋಬೇಕಾಗಿದೆ. ಈ ಒಂದು ಎನರ್ಜಿಯನ್ನ ನೀವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ನಾನು ಏನೇ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅಂತ ಕೊಟ್ಟಿರೋದು ನೀವು ಹೇಳ್ಬೋದು, ಸಾಕಷ್ಟು ವಿಡಿಯೋಗಳು ಬಂದಿದೆ, ಇವರು ಕೂಡ ವಿಡಿಯೋ ಮಾಡಿದ್ರು, ಆದರೆ ನಮಗೇನು ಇದರಿಂದ ಉಪಯೋಗ ಆಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ ಅಂತ ಎಷ್ಟೋ ಜನರಿಗೆ ಇದರ ಡೌಟ್ ಇರುತ್ತೆ. ಇದನ್ನು ನಾನು ಕ್ಲಿಯರ್ ಮಾಡೋಣ ಅಂತ ಹೇಳಿನೇ ಇವತ್ತು ನಿಮ್ಗೆಲ್ಲರಿಗೂ ಈ ಒಂದು ಡೀಟೇಲ್ಡ್ ವಿಡಿಯೋನ ತಗೊಂಡು ಬಂದಿದ್ದೀನಿ. ಹೀಗಿರುವಾಗ ನಮ್ಮೊಟ್ಟಿಗೆ ವುಲ್ಫ್, ಗೂಬೆಗಳು ಕೂಡ ಸ್ಪಿರಿಟ್ ಅನಿಮಲ್ಸ್, ಅದು ನಮಗೆ ಸಾಕಷ್ಟು ಪವಾಡಗಳನ್ನೇ ಮಾಡಿದೆ. ಗೂಬೆ ಇರ್ಬೋದು, ಹದ್ದು, ಹಸು ನಮ್ಮ ಜೀವನದಲ್ಲಿ ತುಂಬ ನೋಡಿ. ಇವಾಗೆಲ್ಲ ಅಕ್ವೇರಿಯಂ ಅಂತ ನಾವು ಇಡ್ತಾ ಇದ್ದೀವಿ ಮನೆಯಲ್ಲಿ. ಅಕ್ವೇರಿಯಂ ಅಲ್ಲಿ ಫಿಶ್ಗಳು ಏನಾದರೂ ಡೆತ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ನೆಗೆಟಿವಿಟಿ ಹೋಗಿದೆ ಅಂತಾನೆ ಅದು ಕನ್ಸಿಡರ್ ಮಾಡುವಂಥದ್ದು. ಹಾಗಿದ್ರೆ ಆ ಅದರಲ್ಲೂ ಕೂಡ ನಮ್ಮ ನೆಗೆಟಿವಿಟೀಸನ್ನು ತಗೊಳ್ಳುವಂಥದ್ದು ಎಷ್ಟು ಪವರ್ ಇರಬಹುದು ಅಲ್ವಾ? ಹಾಗೇನೆ ನಾನು ಏನು ಕೊಡ್ತಾ ಇದ್ದೀನಿ ಇವತ್ತು, ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಈ ಒಂದು ಸ್ವಿಚ್ ವರ್ಡ್, ಸ್ವಿಚ್ ಫ್ರೇಮ್ ಅಂತನೂ ಮೂರ್ನಾಲ್ಕು ವರ್ಡ್ ಆದರೆ ಸ್ವಿಚ್ ಫ್ರೇಮ್ ಆಗುತ್ತೆ. ಇದನ್ನ ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅಂತ ಖಂಡಿತ ಹೇಳ್ತೀನಿ. ಯಾರಿಗಾದರೂ ಟ್ರಸ್ಟ್ ಇಶ್ಯೂಸ್ ಇದ್ರೆ, ಬಿಲೀಫ್ ಇಶ್ಯೂಸ್ ಇದ್ರೆ ಖಂಡಿತ ಇದನ್ನು ಮಾಡಬೇಡಿ ಅಂತ ಹೇಳಿದ್ರೆ, ಇದೆಲ್ಲ ಮಾಡಿಬಿಟ್ರೆ ಆಗ್ಬಿಡುತ್ತಾ, ಇದೆಲ್ಲ ಅಷ್ಟು ಸುಲಭವಾಗಿ ನಮ್ಮ ಕೆಲಸಗಳನ್ನು ಮಾಡಿಕೊಡುತ್ತಾ, ಇದರಿಂದ ಇದು ಸುಮ್ಮನೆ ವಿಡಿಯೋ ಮಾಡ್ತಾರೆ, ಈ ಥರ ಯಾರಿಗಾದರೂ ಅನುಮಾನ ಇತ್ತು ಅಂದರೆ, ನಂಬಿಕೆ ವಿಶ್ವಾಸ ಇಲ್ಲ ಅಂದರೆ ಖಂಡಿತ ಇದನ್ನು ಮಾಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಪ್ರತಿಯೊಂದು ಪ್ರಕೃತಿಯಲ್ಲಿ ನಂಬಿಕೆ ವಿಶ್ವಾಸ ಅನ್ನೋದು ಬಹಳ ಬಹಳ ಮಹತ್ತರವಾದ ಸ್ಥಾನವನ್ನು ತಗೊಂಡಿದೆ. ನೀವು ಅದಕ್ಕೆ ಹೇಳುವಂಥದ್ದು ಯದ್ಭಾವಂ ತದ್ಭವತಿ ಅಂತ. ನಾವು ಯಾವುದನ್ನು ಕರೆಕ್ಟಾಗಿ ವಿಶ್ವಾಸ ನಂಬಿಕೆಯನ್ನು ಇಟ್ಟು ನಾವು ಏನೇ ಮಾಡ್ತೀವೋ ಅದರಂತೆಯೇ ನಮಗೆ ಉತ್ತರ ಕೊಡು ಕೂಡ ಸಿಗ್ತಾ ಹೋಗುವಂಥದ್ದು. ಹೀಗಿರುವಾಗ ಈ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನು ಹೇಗೆ ಮಾಡಬೇಕು ಈಗ ನನ್ನ ವಿಡಿಯೋ ನೋಡಿದ ತಕ್ಷಣ ನನ್ಗೆ ಇವತ್ತೇನೋ ಬೇಕಾಗಿದೆ, ಹಾಗೆ ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅಂದ್ಬಿಟ್ರೆ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ಬಿಡುತ್ತಾ? ಖಂಡಿತ ಇಲ್ಲ. ವಿಡಿಯೋ ಬಂದಿದೆ, ಬಂದ ನಂತರ ಯಾವುದೇ ಒಂದು ಮಂತ್ರ, ಯಾವುದೇ ಒಂದು ಶ್ಲೋಕವನ್ನ ನೀವು ಚಾಂಟ್ ಮಾಡಬೇಕಾಗತ್ತೆ. ನೀವು ಅದನ್ನ ಸಾಧನೆ ಮಾಡಿಕೊಂಡು ಸಿದ್ಧಿಸ್ಕೊಳ್ಳೋದು, ಮಂತ್ರವನ್ನ ಸಿದ್ಧಿಸ್ಕೊಳ್ಳೋದು ಅಂತ ಹೇಳ್ತಾರೆ. ನೀವು ದಿನನಿತ್ಯವೂ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ನೂರ ಎಂಟು ಸಾರಿ ಚಾಂಟ್ ಮಾಡಲೇಬೇಕು, ಮಾಡಲೇಬೇಕು. ಫ್ರೀ ಇದ್ದೀರಾ ಮತ್ತೊಮ್ಮೆ ಮಾಡಿ, ಫ್ರೀ ಇದ್ದೀರಾ ಮತ್ತೊಮ್ಮೆ ಮಾಡಿ. ಈ ರೀತಿ ನೀವು ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಚಾಂಟ್ ಮಾಡ್ತಾ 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 ಈ ಮಂತ್ರವನ್ನ ನೀವು ನಿಮ್ಮಲ್ಲೇನೆ ಅಳವಡಿಸ್ಕೊಂಡು ಬಿಡಬೇಕು. ನೀವು ಎಷ್ಟು ಸಾರಿ ಈ ಮಂತ್ರವನ್ನ ಜಪ ಮಾಡ್ತೀರೋ ಅಷ್ಟು ವೂಲ್ಫ್ ಸ್ಪಿರಿಟ್ ನಿಮ್ಗೆ ಅದು ಇನ್ವೋಕ್ ಆಗತ್ತೆ. ಆ ಸ್ಪಿರಿಟು ನಿಮ್ಮನ್ನ ಸೇರ್ಕೊಳ್ಳುತ್ತೆ, ಬರುತ್ತೆ, ಸಹಾಯಕ್ಕೆ ಅದು ನಿಂತ್ಕೊಳ್ಳುತ್ತೆ. ಹೀಗಿರುವಾಗ ದಿನನಿತ್ಯವೂ ನೂರ ಎಂಟು ಸಾರಿ ಇದು ಮಾಡಲೇಬೇಕು ಅಂತಾನೆ ನಾವು ಹೇಳುವಂಥದ್ದು. ನೂರ ಎಂಟು ಸಾರಿ ನೀವು ಇದನ್ನ ಮಾಡಿದಾಗ ಮಾತ್ರ ನೀವು ಕಷ್ಟ ಕಾಲದಲ್ಲಿ ನಿಮಗೆ ಉಪಯೋಗ ಆಗುವಂಥ ಸಂದರ್ಭದಲ್ಲಿ ನೀವು ಯಾವುದೋ ಒಂದು ಅಸಹಾಯಕತೆಯಲ್ಲಿ ನಾನು ನಿಂತಿದ್ದೀನಿ, ಇವತ್ತು ನನಗೆ ಅದರ ಉತ್ತರ ಬೇಕು ಅಂದಾಗ ಈ ಅನಿಮಲ್ ಸ್ಪಿರಿಟ್ ಗೈಡ್ ನಿಮಗೆ ಬಂದು ಸೇವ್ ಮಾಡೋದು, ಪ್ರೊಟೆಕ್ಟ್ ಮಾಡೋದು, ಸಜೆಷನ್ಸ್ ಕೊಡೋದು, ಗೈಡೆನ್ಸ್ ಕೊಡೋದು ಮಾಡುತ್ತೆ. ಈಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ಸಮಯ ಇದ್ದಾಗೆಲ್ಲ ಈ ಒಂದು ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ನೂರ ಎಂಟು ಸಾರಿ ಜಪ ಮಾಡ್ತಾನೆ ಇರಿ, ಮಾಡ್ತಾನೆ ಇರಿ. ನಿಮಗೆ ಕಷ್ಟ ಕಾಲದಲ್ಲಿ ಇದು ಸಹಾಯಕ್ಕೆ ಬರುತ್ತೆ. ಹಾಗೆ ಯಾವುದಕ್ಕೆಲ್ಲ ಇದು ನೀವು ಉಪಯೋಗ ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಹೆಲ್ತಿಗೋಸ್ಕರನೇ ನಾನು ತಗೊಳ್ತೀನಿ. ಓಕೆ, ಈಗ ನನಗೆ ಯಾವುದೋ ಒಂದು ಹೆಲ್ತ್ ಇಶ್ಯೂಸ್ ಇದೆ, ನನಗೆ ಈ ಎಷ್ಟು ನಾವು ಒಳ್ಳೆ ಡಾಕ್ಟರ್ ಸಿಗ್ತಾ ಇಲ್ಲ ಅಂದ್ರೂ ಈ ಒಂದು ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ನೀವು ಚಾಂಟ್ ಮಾಡಬೇಕು. ಚಾಂಟ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಮನಸ್ಸಿನಲ್ಲಿ ನೀವು ಒಂದು ಇಂಟೆನ್ಷನ್ ಸೆಟ್ ಮಾಡ್ಕೋಬೇಕು. ಉದ್ದೇಶ, ಯಾವ ಉದ್ದೇಶಕ್ಕೋಸ್ಕರ ನೀವು ಈ ಒಂದು ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಹೇಳ್ಕೊಳ್ತಾ ಇದ್ದೀರಿ, ನಿಮ್ಮ ಒಳಗಡೆ ಏನಿದೆ ಉದ್ದೇಶ, ಯಾವುದಕ್ಕೋಸ್ಕರ ಇದು ಬೇಕಾಗಿದೆ, ಇದು ಇದು ಕೂಡ ನಿಮಗೆ ಇಂಪಾರ್ಟೆಂಟ್. ಸುಮ್ಮನೆ ವಿಡಿಯೋ ನೋಡ್ಬಿಟ್ಟು ಕಣ್ಮುಚ್ಕೊಂಡು ಮಾಡಿದ್ರೆ ಖಂಡಿತ ಉತ್ತರ ಬರದೇ ಇಲ್ಲ ಅಂತಾನೆ ಹೇಳ್ತೀನಿ ನಾನು.
ಸೊ ಒಂದು ಹೆಲ್ತ್ ಇಶ್ಯೂಸ್ ಇದೆ, ಒಳ್ಳೆ ಟ್ರೀಟ್ಮೆಂಟ್ ಬೇಕಾಗಿದೆ. ಅದಕ್ಕೋಸ್ಕರ ಅದಕ್ಕೆ ಮುಂಚೆ ನೀವು ಈ ನೂರ ಎಂಟು ಸಾರಿ ದಿನನಿತ್ಯವೂ ಇದನ್ನ ಮಂತ್ರ ಥರ, ಶ್ಲೋಕ ಥರ ಇದನ್ನ ಸಿದ್ಧಿ ಮಾಡ್ಕೊಂಡಿರ್ತೀರಿ ನೀವು. ನಿಮಗೆ ಕಷ್ಟ ಕಾಲದಲ್ಲಿ ನಿಮಗೆ ಒಂದು ಡೌಟ್ ಬರುತ್ತೆ, ಹೆಲ್ತ್ ಇಶ್ಯೂಸ್ ಬರುತ್ತೆ, ಒಳ್ಳೆ ಟ್ರೀಟ್ಮೆಂಟ್ ಬೇಕಾಗತ್ತೆ. ಆಗ ಕಣ್ಮುಚ್ಕೊಂಡು ಸಮಾಧಾನವಾಗಿ ಇಂಟೆನ್ಷನ್ ಸೆಟ್ ಮಾಡಿಕೊಂಡು ನನ್ನ ಅನಾರೋಗ್ಯಕ್ಕೆ ಒಳ್ಳೆಯ ಮೆಡಿಸನ್ ಸಿಕ್ಕಿದೆ ಅಥವಾ ಒಳ್ಳೆಯ ಡಾಕ್ಟರ್ ಸಿಕ್ಕಿದ್ದಾರೆ, ವುಲ್ಫ್ ನನಗೆ ಇದಕ್ಕೆ ಪರಿಹಾರ ಕೊಡಿ ಅಂತ ಹೇಳಿ ಆಗ ನೀವು ಆ ವುಲ್ಫ್ ಮ್ಯಾಜಿಕ್ ಸ್ಪಿರಿಟ್ ನಾವು ಅನ್ನೋದನ್ನ ಚಾಂಟ್ ಮಾಡ್ತಾ ಹೋಗಬೇಕು. ನಿಮಗೆ ಗೊತ್ತಿಲ್ಲದೇನೆ ಇದು ಮಿರಾಕಲ್ ನಡೆಯುತ್ತೆ. ಉತ್ತರ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಹೀಗೆ ಎನಿ ಹೆಲ್ತ್ ಇಶ್ಯೂಸ್ಗೆ ನೀವು ಮಾಡ್ಕೊಳ್ಬಹುದು. ಹೆಲ್ತ್ ಇಶ್ಯೂಸ್ ಅಂತ ಎಕ್ಸಾಂಪಲ್ ತಗೊಂಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ನೀವು ಏನಾದರೂ ಈಗ ನಾನು ತುಂಬ ಎಕ್ಸ್ಪ್ಲೈನ್ ಮಾಡಿದ್ರೆ ಲೆಂತಿ ಆಗುತ್ತೆ ವಿಡಿಯೋ ಅಂತ ನಮಗೂ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಷ್ಟಿಷ್ಟೇ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಎನಿ ಹೆಲ್ತ್ ಅಷ್ಟೇ, ನೀವು ಹೆಲ್ತಿಗೆ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟೂಡೆಂಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. Students any issues any issues ಹೋದಕ್ಕೆ ಓದ್ಲಿಕ್ಕೆ ಇಂಟ್ರೆಸ್ಟ್ ಇಲ್ವಾ, ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ವಾ, ಕಾಲೇಜ್ಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ವಾ, ಯಾವ ಸಬ್ಜೆಕ್ಟು ನಮಗೆ ಇರಿಟೇಟ್ ಆಗ್ತಿದೆಯಾ, ಆ ಸಬ್ಜೆಕ್ಟ್ ಅರ್ಥ ಆಗ್ತಿಲ್ವಾ, ಸ್ಕೋರ್ ಮಾಡಲಿಕ್ಕೆ ಪ್ರಾಬ್ಲಮ್ ಇದೆಯಾ, ಎಕ್ಸಾಮ್ ಫಿಯರ್ ಇದೆಯಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿದೆಯಾ, ಯಾವುದಾದ್ರೂ ಯಾವ ಸ್ಕೂಲ್ ಅಡ್ಮಿಷನ್ ತಗೋಬೇಕು, ಯಾವ ಕಾಲೇಜ್ ಅಡ್ಮಿಷನ್ ತಗೋಬೇಕು, ಯಾವ ಊರಾಗೆ ಹೋಗಿ ನಾನು ಯಾವ ಯೂನಿವರ್ಸಿಟಿ ಜಾಯಿನ್ ಆಗಬೇಕು, ಎಷ್ಟಿದೆ ನೋಡಿ ಸ್ಟೂಡೆಂಟ್ಸ್ ಅಂದ ತಕ್ಷಣ. ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ನ, ಮೆಮೊರಿ ಪವರ, ಓದಿದ್ದನ್ನ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಅಂತಲೇ ಹೇಳಿದೆ. ಏನೇನೆಲ್ಲ ತಗೊಂತೀರಿ ಸ್ಟೂಡೆಂಟ್ಸ್ ವಿಷಯಕ್ಕೆ. ಇನ್ನು ರಿಲೇಷನ್ಶಿಪ್ ಪ್ರಾಬ್ಲಮಲ್ಲಿ ಮದುವೆ ಸೆಟ್ ಆಗ್ತಾ ಇಲ್ವಾ, ಸೆಟ್ ಆಗಿರೋ ಮದುವೆ ಸರಿಯಾಗಿ ಯಾರು ದೊಡ್ಡವರೆಲ್ಲ ಒಪ್ಪುಬಿಟ್ಟು ಮದುವೆಗೆ ಯಾರು ಇಷ್ಟಪಡ್ತಾ ಇಲ್ವಾ, ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಬಂದಿದೆಯಾ, ಡೈವರ್ಸ್ ಅಪ್ಲೈ ಆಗಿದೆಯಾ, ಅತ್ತೆ ಅತ್ತೆ ಸೊಸೆಯ ಪ್ರಾಬ್ಲಮ್ ಇದೆಯಾ, ಮಾವಾಳಿಯನ ಪ್ರಾಬ್ಲಮ್ ಇದೆಯಾ, ಅಕ್ಕ ತಂಗಿ ಪ್ರಾಬ್ಲಮ್ ಇದೆಯಾ, ಅಣ್ಣ ತಮ್ಮನ ಪ್ರಾಬ್ಲಮ್ ಇದೆಯಾ, ಯಾವುದ್ರಲ್ಲಿ ಬೇಕಾದ್ರೂ ಒಂದು ರಿಲೇಷನ್ಶಿಪ್ ಪ್ರಾಬ್ಲಮಲ್ಲಿ, ಕೊಲೀಗ್ಸ್, ನಾವು ಕೆಲಸ ಮಾಡೋ ಕಡೆಗೆ, ಆಫೀಸಲ್ಲಿ ಮ್ಯಾನೇಜರ್ ಕಡೆಗೆ, ನಮ್ಮ ಟೀಮ್ ಲೀಡರ್ ಜೊತೆನಲ್ಲಿ, ಎಲ್ಲದಕ್ಕೂ. ಹಾಗೆ ನಮ್ಮ ಕರಿಯರ್, ಪ್ರಮೋಷನ್, ಸ್ಯಾಲ್ರಿ ಹೈಕು, ಬೇರೆ ಕಂಪ್ನಿಗೆ ಟ್ರಾನ್ಸ್ಫರ್ ಆಗಬೇಕು, ಕರಿಯರ್ ಬಗ್ಗೆ ನೀವು ತಗೊಳ್ತಾ ಹೋಗಿ. ಇನ್ನು ಬಿಸ್ನೆಸ್, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಬೇಕಾ, ಯಾವ ಥರ ಏನೋ ಬಿಸ್ನೆಸ್ ಈ ತಿಂಗಳು ಲಾಸ್ ಆಗಿದೆ, ಅಪ್ಗ್ರೇಡ್ ಆಗಬೇಕಾ, ಅದಕ್ಕೆ ಎಲ್ಲೋ ಒಂದು ಕಡೆ ಲೋನ್ ಅಪ್ಲೈ ಮಾಡಿದ್ದೀವಿ, ಲೋನ್ ಸ್ಯಾಂಕ್ಷನ್ ಆಗಬೇಕಾ, ಅದಕ್ಕೂ ಮಾಡಿ. ಎಷ್ಟು ಕಡೆ ಎಷ್ಟು ಕಡೆ ಒಬ್ಬ ಮನುಷ್ಯ ಜೀವನವನ್ನ ಸಮೃದ್ಧಿಯಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಮಾಡಬೇಕು ಅಂದ್ರೆ ಈ ಸ್ಪಿರಿಟ್, ಈ ಅನಿಮಲ್ ಸ್ಪಿರಿಟ್ ಗೈಡ್ ನಮಗೆ ಎಷ್ಟು ಹೆಲ್ಪ್ ಮಾಡುತ್ತೆ, ವುಲ್ಫ್ ಬಂದು ಯಾವ ರೀತಿ ನಮಗೆ ಹೆಲ್ಪ್ ಮಾಡುತ್ತೆ ಅನ್ನೋದಕ್ಕೆ. ವುಲ್ಫ್ ಅನ್ನ ತುಂಬಾ ತೀಕ್ಷ್ಣವಾದ ಅನಿಮಲ್ ಅಂತ, ತುಂಬಾ ಬುದ್ಧಿವಂತ ಅನಿಮಲ್ ಅಂತಾನು ಕರೀತಾರೆ ಇದನ್ನ. ಅಂದ್ರೆ ತುಂಬಾ ತೀಕ್ಷ್ಣವಾಗಿ ಇರೋವಂಥದ್ದು, ಫಾಸ್ಟ್ ಆಗಿ ಬಂದು ನಮ್ದು ಯಾವುದೇ ಅಡೆತಡೆಗಳಿದ್ರೆ ಅದನ್ನ ಬೂಸ್ಟಪ್ ಮಾಡಿ ಅದನ್ನ ರಿಸಲ್ಟ್ ಕೊಡೋ ಅನ್ನೋದು ಅಷ್ಟು ಒಂದು ತೀಕ್ಷ್ಣವಾಗಿದೆ ಈ ಒಂದು ವುಲ್ಫ್. ಹಾಗಾಗಿ ಈ ಒಂದು ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದು ಇಷ್ಟು ಪಾಪ್ಯುಲರ್ ಯಾಕಾಗಿದೆ ಅಂದ್ರೆ ಎಲ್ಲರೂ ಇದನ್ನ ರಿಸಲ್ಟ್ ಅನ್ನ ತಗೊಂಡಿದ್ದಾರೆ. ಈಗ ನಮ್ಮ ಒಂದು ಕಮೆಂಟ್ಸ್ ಸೆಕ್ಷನ್ ಅಲ್ಲಿ ನೀವು ನೋಡಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಸಾಕಷ್ಟು ಜನ ನಮ್ಗೆ ಇದರಲ್ಲಿ ಉತ್ತರ ಸಿಕ್ಕಿದೆ ಉತ್ತರ ಸಿಕ್ಕಿದೆ ಅಂತ ಹೇಳಿ ಹಾಕಿದ್ದಾರೆ. ಅವ್ರು ಎಲ್ರಿಗೂ ನಾನು ಹೇಳಿರೋದಿಷ್ಟೇ, ನಿಮ್ಮ ಒಂದು ಈ ಕಮೆಂಟ್ ಇಂದ ಸಾಕಷ್ಟು ಜನಕ್ಕೆ ಮೋಟಿವೇಶನ್ ಆಗ್ತಿದೆ ಅಂತ ಹೇಳಿ. ಹೀಗಿರುವಾಗ ಈ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಯಾವ ರೀತಿ ಯಾವುದಕ್ಕೆಲ್ಲ ಉಪಯೋಗ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಇನ್ನು ಯಾವಾಗ ಇದು ವರ್ಕ್ ಆಗಲ್ಲ ಅಂದ್ರೆ, ಯಾವಾಗ ನೀವು ಇದನ್ನ ಸರಿಯಾಗಿ ದಿನನಿತ್ಯವೂ ಪ್ರಾಕ್ಟೀಸ್ ಮಾಡಿರಲ್ವೋ, ನೋಡೋಣ ಆಗತ್ತಾ ಸಿಗತ್ತಾ ಅಂತ ಸಡನ್ ಆಗಿ ಎಲ್ಲೋ ನಿಂತ್ಕೊಂಡು ನಾನು ಕರೆದೆ ನನಗೇನು ಆಗ್ಲಿಲ್ಲ ಅನ್ನೋವಂಥದ್ದು, ಈ ತರ ಈ ತರ ನಂಬಿಕೆ ವಿಶ್ವಾಸ ಇಲ್ಲದೆ ಯಾವುದೋ ಕೆಲಸ ಆಗಲ್ಲ. ನಿಮಗೆ ಯಾವ ಏನಾದರೂ ಇದ್ರ ಬಗ್ಗೆ ನಂಬಿಕೆನೇ ಇಲ್ಲ ಅನ್ನೋ ವಿಶ್ವಾಸನೇ ಇಲ್ಲ ಅಂದ್ರೆ ಮಾಡೋಕ್ಕೆ ಹೋಗಬೇಡಿ ಅಂತಾನೆ ಹೇಳುವಂಥದ್ದು. ನಿಮ್ಮ ಸಮಯನೂ ವ್ಯರ್ಥ ಆಗತ್ತೆ. ಸೊ ಹೀಗಿರುವಾಗ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳಿಗೆ ಹಾಗೆ ನೋಡಿ, ನೀವು ಇದನ್ನ ನೀವು ಎಷ್ಟು ನಂಬಿಕೆ ಇಟ್ಟು ಚಾಂಟ್ ಮಾಡಿಕೊಂಡು ಎಲ್ಲ ನೀವು ಉತ್ತರಗಳನ್ನ ತಗೊಂಡಿರ್ತೀರಲ್ವಾ, ಆಗ ನಿಮಗೇನಾಗುತ್ತೆ, ಸಡನ್ ಆಗಿ ಟ್ರಾವೆಲ್ ಮಾಡ್ತಾ ಇರ್ತೀರಿ. ಟ್ರಾವೆಲ್ ಮಾಡಬೇಕಾದ್ರೆ ಏನೋ ಪ್ರಾಬ್ಲಮ್ ಆಗುತ್ತೆ, ಅಲ್ಲೂ ಕೂಡ ಇಮ್ಮಿಡಿಯೇಟ್ ಆಗಿ ನಾವು ಈ ಒಂದು ಸ್ವಿಚ್ ವರ್ಡನ್ನು ಕಾಲ್ ಮಾಡ್ಬೋದು. ಇನ್ವೋ ಇನ್ವೊಕೇಟ್ ಆಗ್ಬಿಡತ್ತೆ ಅಲ್ಲಿ. ಇನ್ವೋಕ್ ಮಾಡಿ ನೀವು ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ. ಎಲ್ಲೋ ಟ್ರಾವೆಲ್ ಮಾಡ್ತಿದ್ದೀರಿ, ಫ್ಲೈಟ್ ಟಿಕೆಟ್ ಸಿಗ್ಲಿಲ್ಲ, ಟ್ರೈನ್ ಟಿಕೆಟ್ ಸಿಗ್ಲಿಲ್ಲ, ಅದಕ್ಕೂ ಕೂಡ ಈ ಮಂತ್ರವನ್ನ ಉಪಯೋಗ ಮಾಡ್ಕೊಳ್ಬಹುದು ನಾವು. ಎಲ್ಲ ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಈ ಒಂದು ಮಂತ್ರ ತುಂಬಾನೇ ಒಂದು ಪವರ್ಫುಲ್ ಆಗಿ ವರ್ಕ್ ಆಗತ್ತೆ. ಇವಾಗ ನಿಮ್ಗಿರೋ ಡೌಟ್ಸ್ಗಳೆಲ್ಲ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದು ನಿಮಗೆ ಸಿಕ್ಕಿರುವಂತ ಈ ಸ್ವಿಚ್ ವರ್ಡ್ ಅಥವಾ ಸ್ವಿಚ್ ಫ್ರೇಮನ್ನ ದಿನನಿತ್ಯವೂ ನೂರ ಎಂಟು ಸಾರಿ ಚಾಂಟ್ ಮಾಡಿ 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 ನಿಮ್ಮಲ್ಲಿ ನೀವು ಇದನ್ನು ಅಳವಡಿಸ್ಕೊಂಡ್ಬಿಡಿ. ನಿಮ್ಮ ಕಷ್ಟ ಕಾಲಕ್ಕೆ ಇದು ಕೆಲ್ಸಕ್ಕೆ ಬರುತ್ತೆ. ಇದನ್ನ ನೀವು ಒಂದು ಬಾಟಲ್, ನಿಮ್ಮ ನೀರು ಕುಡಿಯುವಂಥ ಬಾಟಲ್ ತಗೊಳ್ಳಿ. ಆ ಬಾಟಲ್ ಮೇಲೆ ಒಂದು ವೈಟ್ ಶೀಟಲ್ಲಿ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅಂತ ಬರೀರಿ. ಬಾಟಲಿಗೆ ಸ್ಟಿಕ್ ಮಾಡಿ. ನೀರು ಅದರಲ್ಲಿ ಯಾವಾಗಲೂ ತುಂಬಿರಲಿ. ನೀವು ಯಾವಾಗಲೂ ನೀರು ಕುಡಿಬೇಕಾದ್ರೆ ಅದೇ ನೀರನ್ನೇ ಕುಡೀರಿ. ಅದೇ ವೈಟ್ ಪೇಪರ್ ಇನ್ನೊಂದು ಪೇಪರಲ್ಲಿ ಬರೆದು ನೀವು ರಾತ್ರಿ ಮಲಗುವಾಗ ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ನಿಮ್ಮ ಪರ್ಸು, ವ್ಯಾಲೆಟಲ್ಲಿ ಈ ಒಂದು ಸ್ವಿಚ್ ಫ್ರೇಮನ್ನು ಬರೆದು ಇಟ್ಕೊಂಡಿರಿ. ಎಲ್ಲೋದ್ರೂ ನೀವಿದನ್ನ ನಿಮ್ಮ ಜೊತೆನಲ್ಲೇ ಇಟ್ಕೊಳ್ತಾ ಹೋದ್ರೆ ಆ ಫ್ರೀಕ್ವೆನ್ಸಿ ಬಂದು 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 ನಿಮ್ಮಲ್ಲಿ ಆ ಒಂದು ವೈಬ್ರೇಷನ್ಸ್, ಪಾಸಿಟಿವ್ ವೈಬ್ರೇಷನ್ಸು ಕನೆಕ್ಷನ್ಸಿಗೆ ಸಿಗತ್ತೆ. ಈ ಒಂದು ವೂಲ್ಫ್ ಸ್ಪಿರಿಟ್ ಏನಿದೆ, ಈ ಗೈಡು ನಿಮಗೆ ತುಂಬಾ ಒಂದು ಕನೆಕ್ಷನ್ಸಿಗೆ ಸಿಗತ್ತೆ. ಈ ಒಂದು ಕನೆಕ್ಷನ್ಸು ನೀವು ನಾಳೆ ಹೆಲ್ಪ್ ಆಗ್ಬೇಕಾಗಿರೋಂಥ ಯಾವುದೇ ಸಿಚುಯೇಷನ್ಸ್ ಬಂದ್ರು, ಎಲ್ಲೇ ನಿಮಗೆ ಒಂದು ಪ್ರೊಟೆಕ್ಷನ್ಸ್ ಬರುತ್ತೆ, ಎಲ್ಲೇ ಒಂದು ನಿಮಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಪ್ಪ, ನನ್ನ ಕೈಯಲ್ಲಿ ಉತ್ತರನೇ ಇಲ್ಲ ಅನ್ನೋ ಅಂಥ ಕಡೆಗೆಲ್ಲ ಇದು ಬಂದು ನಿಮಗೆ ಹೆಲ್ಪ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಇಷ್ಟೆಲ್ಲ ಇದು ನಿಮಗೆ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಹೇಳಿದ್ದೀನಿ. ಸೊ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಆದರೆ ಇನ್ಫಾರ್ಮೇಷನ್ಸ್ ಇನ್ನೂ ಇದೆ, ಇನ್ನೂ ಇದೆ ಇನ್ಫಾರ್ಮೇಷನ್ಸ್. ಆದರೆ ಇಷ್ಟಕ್ಕೆ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ಕೊಡ್ತಾ ಇದ್ದೀನಿ. ಮುಂದೆ ಇನ್ನೂ ಒಂದು ಸಾಕಷ್ಟು ಇನ್ಫಾರ್ಮೇಟಿವ್ ಇರುವಂಥ ವಿಡಿಯೋಸ್ನ ತಗೊಂಡು ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಹೋಗಿ ಬರಲ್ಲ. ಅಲ್ಲಿವರೆಗೂ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನೋದನ್ನ ಚಾಂಟ್ ಮಾಡ್ತಾ ಇರಿ. ನಿಮ್ಮ ಎಲ್ಲ ಆಸೆ, ಆಕಾಂಕ್ಷೆ, ಗುರಿ, ಧ್ಯೇಯಗಳನ್ನ, ಕನಸುಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರ್ಲಾ. ನಮಸ್ಕಾರ.